ಸರಿ ಸೋಮನಾಥ್ ಅವರೇ, ಹಂಗಂದ್ರೆ ನಾನಿನ್ ಹೊರಡ್ಲಾ? ಆ ಥರ ಏನಾರು ಇದ್ರೆ ಹೇಳಿ ಕಳಿಸಿ. ಸದ್ಯಕ್ಕಂತೂ ಗಾರ್ಡಿಯನ್ ಆಗಿ ನೀವೇ ಮುಂದುವರಿತೀರಿ, ಹೌದಲ್ಲ? ಹಾಂ, ನಾನೇ ಮುಂದುವರಿತೀನಿ. ಸರಿ ರಾಮಣ್ಣ, ನಾನು ಇನ್ನು ಹೊರಡ್ತೀನಿ ಹಾಗಾದ್ರೆ. ಮತ್ತೇನಾರು ಇದ್ರೆ ಹೇಳಿ ಕಳಿಸ್ರಿ. ಹ್ಞೂ, ಸಾರಿ ಲಾಯರ್ ಸಾಹೇಬ್ರ, ಮ್, ಪಾಪ ನಾವು ನಿಮ್ಗೆ ತೊಂದರೆ ಕೊಟ್ವಿ ಅನ್ಸತ್ತ. ಛೇ, ಹಂಗೇನಿಲ್ಲ, ನೀವು ಆ ಥರ ಅನ್ಕೋಬಿಡಿ. ತೊಂದರೆ ಏನಿಲ್ಲ. ನಾನು ನೀವು ಬಂದ್ಮೇಲೆ ಬಂದಿರಲಿಲ್ಲಲ್ಲ, ನಿಮ್ಮನ್ನು ನೋಡ್ದಂಗಾಯ್ತು, ಆ ಥರ ಅನ್ಕೊಳ್ಳೋಣ.
ಅಣ್ಣ ಕುತ್ಕೊಳ್ಳಿ, ನಾನು ಚಾರು ಮಾಡ್ಕೊಂಡ್ ಬರ್ತೀನಿ.
ಏನು ಪರವಾಗಿಲ್ಲ ಅಮ್ಮ, ಮತ್ತೆ ಯಾವಾಗಾರ ಬರ್ತೀನಲ್ಲ ಅವಾಗ ಮಾಡುವಂತ್ರಿ ಅಂತ. ಎಲ್ಲರೂ ನೋಡಂಗೂ ಖುಷಿ ಆಯ್ತು. ಹಿಂಗ ನಗ್ನಗ್ತಾ ಆರಾಮಾಗಿರಿ. ಹ್ಞೂ, ನಾ ಬರ್ಲ ಪುಟ?
ಹ್ಞೂ ಅಂಕಲ್, ಬಾಯ್ ಅಂಕಲ್. ಬಾರವ್ವ, ನಾಷ್ಟ ಆಗೈತಿ, ಉಂಡು ಮಧ್ಯಾಹ್ನಕ್ಕೆ ಏನ್ರ ಮಾಡೋಣಂತ. ಆಮೇಲೆ ಅದು ಯಾವುದು ಹೋಮ, ಗಣಪತಿ ಹೋಮ ಅಂದಲ್ಲ, ಅದ್ರ ಬಗ್ಗೆ ಹೋಗಿ ಭಟ್ರನ ಹತ್ರ ವಿಚಾರ ಮಾಡ್ಬೇಕು, ಹೊತ್ತಾಗುತ್ತಾ ಬಾ. ಹ್ಞೂ ಅತ್ತಿ, ರಾತ್ರಿ ಹಂಗ ಮಾಡಂತವ್ರಿ. ಅಕ್ಕ ಹೇಳ, ಏನಾತ ಯಮನವ? ಅಲ್ಲಕ್ಕ, ಇಷ್ಟು ವರ್ಷ ನಿಮ್ಮ ಮಗ ಇಲ್ಲಾರ್ದಾಗ, ವರ್ಷ ಹಂಗಂಟ್ಲೆ ನಿನ್ನ ಮಗ ಹದಿನಾಲ್ಕು ಹದಿನೈದು ವರ್ಷ ಕಾಣ್ಲಾರ್ದಂಗ ಆದ್ರೂ ಯಾಕ ಏನು ಅಂತಂದು ವಿಚಾರ ಮಾಡ್ಲಾರ್ದಂಗ ನನ್ನ ಮಗ ನಮ್ಮ ಪಾಲಿಗೆ ಸತ್ತೋಗ್ಯಾನ ಅಂತಂದು ಮಾವ ನೀನು ಹೇಳ್ಕೊಂಡು ಅಡ್ಡಾಡ್ತಿದ್ರಿ, ಹೌದಾ? ಹ್ಞೂ, ಹೇಳ್ಕೊಂಡು ಅಡ್ಡಾಡ್ತಿದ್ವಿ. ಏನಾತೀಗ? ನನಗೆ ಅವಾಗ ಹಂಗ ಸಿಟ್ಟಿತ್ತು, ಅದಕ್ಕೆ ಹಂಗಂತಿದ್ದೆ. ಈಗ ಏನಾತ? ಯಾಕ ನೀನು ನನಗ ನನ್ನ ಮಗ್ಗ ಭಾಳ ಅನ್ಯಾಯ ಮಾಡಕತ್ತಿದ್ದಿ. ಇದು ನಿನಗ ಚಲೋನ ಹೇಳು. ಮಾವಿದ್ದಿದ್ರ ಖರೇನ ಹಿಂಗ ಅಕ್ಕಿದ್ದಿಲ್ಲ. ಎಂತ ಮಾತು ಮಾತಾಡ್ತೀಯ ಯಮನವ್ ನೀನು? ನಾನು ಯಾಕೆ ನಿನಗ ಅನ್ಯಾಯ ಮಾಡ್ಲಿ? ರಾಮಣ್ಣಗೆ ಯಾಕೆ ನಾ ಅನ್ಯಾಯ ಮಾಡ್ಲಿ? ಐದು ಎಕರೆ ಹೊಲ ಎಷ್ಟಾತ್ ಲೆಕ್ಕ ಹಾಕ್ ನೀನು? ಆ ಆದ್ರೂ ಯಾಕ ನಿಜ ಹೇಳಕತ್ತೀನಿ ನಾನು, ನೀನ್ ಹಿಂಗ ನಡ್ದಾರೆ ಕುತ್ತಿಗೆ ಕೊಯ್ತಿ ಅಂತ ಅನ್ಕೊಂಡಿದ್ದಿಲ್ವೇನ ಖರೇನ?
ಯಾಕೆ ಚಿಕ್ಕಮ್ಮ ಹಂಗೆಲ್ಲ ಮಾತಾಡಕತ್ತೀರಿ ಇವತ್ತು ನೀವು?
ಯಾಕಂದ್ರಪ್ಪ, ನಿನಗ ಹಡದ ತಾಯಿ ತಂದೆ ಅದರ ಇಲ್ಲ ನಾ ಖಬರ್ ಇಲ್ಲಾರ್ದಂಗ ನೀನು ಮನೆ ಬಿಟ್ಟು ಹೋಗಿದ್ದಿ, ನೆನಪೈತಾ? ಹ್ಮ್.
ಅದು ಯಾಕೆ ಮೈ ಬಿಟ್ಟು ಹೋಗಿದ್ನಿ ಅಂತಂದ್ರೆ ನನಗಿಂತ ಚಲೋ ನಿಮಗ ಗೊತ್ತೈತೆ ಅನ್ಕೋತೀನಿ ರೀ ಚಿಕ್ಕಮ್ಮ.
ನನಗ ನನಗೆ ಹೆಂಗ್ ಗೊತ್ತಿರುತ್ತೋ? ಗೊತ್ತಿದ್ರು ಈ ಹಳ್ಳ್ಯಾಗ ಏನೇನು ಆತ್ಮದ ಕಾಟ ಐತಿ ಹಂಗ ಹಿಂಗಂತದಾವಪ್ಪ, ಅದು ಬಿಟ್ರೆ ನನಗೆ ಹೆಂಗ್ ಗೊತ್ತೈತೋ?
ಅದ ರೀ, ಅದ್ರ ಬಗ್ಗೆನೇ ಹೇಳಕತ್ತಿದ್ದೆ ಚಿಕ್ಕಮ್ಮ. ನಿಮಗ್ ಗೊತ್ತಿರೋದಂದ್ರ ನೀವು ಇಷ್ಟು ವರ್ಷ ಈ ಊರಾಗ ಅದಿರಲ್ಲ, ಅವು ಯಾವ ವಿಚಿತ್ರ ಆತ್ಮಗಳ ಕಾಟದಾವಲ್ಲ ಊರಾಗ, ಅದ್ರ ಬಗ್ಗೆನೇ ನಾನು ಹೇಳಿದ್ದು. ಆ, ಈಗ ಏನ್ ತೊಂದರೆ ಆಯ್ತ್ರಿ ಚಿಕ್ಕಮ್ಮ, ಯಾಕೆ ಅಷ್ಟು ದೊಡ್ಡ ಮಾತು ಮಾತಾಡಕತ್ತೀರಿ?
ಮಾತಾಡ, ಮನಿ ಯಜಮಾನ್ ಅನ್ಸ್ಕೊಂಡಿಲ್ಲ, ಮಾತಾಡು.
ಆ, ಅಲ್ಲಪ್ಪ, ಈಗ ನಿಮ್ಮಪ್ಪ ಇದ್ದಾಗ ಏನ್ ಹೇಳಿದ್ನಂದ್ರ ಎಲ್ಲ ಆಸ್ತಿನೂ ರಾಮಣ್ಣಗ್ ಬರೀತೀನಿ ಅಂತ ಹೇಳಿದ್ದ. <laughs> ಚಿಕ್ಕಪ್ಪ, ಎಂತ ಮಾತು ಮಾತಾಡಕತ್ತೀರಿ ನೀವು? ಇಷ್ಟೊಂದು ಫುಲಿಶ್ ಆಗಿ ಮಾತಾಡ್ತೀರಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲಿ ಚಿಕ್ಕಪ್ಪ, ಆ, ಏನೋ ಅಪ್ಪ ಸಿಟ್ನಾಗಿದ್ದ, ನಾನು ಮನೆ ಬಿಟ್ಟು ಹೋಗಿದ್ನೆ ಅಂತ ಹೇಳಿ ಆ ಇದಕ್ಕೆ ಏನಾರ ಹಂಗಂದು ಅಂದಿರ್ಬೋದೇನ. ಅದನ್ನೆಲ್ಲ ನೀವು ಇಷ್ಟಕ್ಕೊಂದು ಸೀರಿಯಸ್ ಆಗಿ ತಿಳ್ಕೊತೀರಿ ಅಂತ ಅನ್ಕೊಂಡಿದ್ದಿಲ್ ಬಿಡ್ರಿ.
ಹೋಗ್ಲಿ ಬಿಡ್ರಿ, ಹಂಗ ಅಂದಿರ್ಬೇಕು. ಆದ್ರೆ ಎಲ್ಲಾ ಆಸ್ತಿ ಎಲ್ಲ ನನ್ನ ಮಗಳ ಹೆಸರಲ್ಲೇ ಬರ್ದಾರಲ್ಲ, ಶ್ವೇತನ ಹೆಸರಲ್ಲೇ ಐತೆಲ್ಲ. ಅದಪ್ಪ ಅದ ನನಗೂ ಅರ್ಥ ಆಗದೆ ಇರ್ದಂದ್ರ ಅದ ಅದ್ ಹೆಂಗ ನಿನ್ ಮಗಳ ಹೆಸರಲ್ಲೇ ಬರ್ದ? ನೀವೆಲ್ಲದಿರಿ ಅನ್ನೋದು ಗೊತ್ತಿಲ್ಲ, ನೀ ಯಾವ ಊರಾಗ ಬದುಕಿಯ ಸತ್ಯ ಅನ್ನೋದು ಗೊತ್ತಿಲ್ಲ, ನೀ ಯಾವ ಊರಾಗದಿ ಅಂತ ಗೊತ್ತಿಲ್ಲ, ನಿನಗ ಮಗಳಾಗ್ಯಾಳೋ ಮಗ ಆಗ್ಯಾನೋ ಅನ್ನೋದು ಗೊತ್ತಿಲ್ಲ. ಅದ ಅದು ಎಕ್ದುಮ್ಮ ಮಗಳ ಹೆಸರ್ಲೆ ಹೆಂಗ್ ಬರ್ದ? ಅದು ನಿನ್ ಮಗಳ ಹೆಸರು ಶ್ವೇತಾ ಅಂತ ಯಾರು ಹೇಳಿದ್ರು? ಏನು ನಮ್ಮ ನಾವು ಕೇಳಿದಾಗೆಲ್ಲ ನಮ್ಮ ಮಗ ಸತ್ತನ ಸತ್ತನ ನಮ್ಗೇನು ಸಂಬಂಧನೇ ಇಲ್ಲ, ಅವ ಸತ್ತನಂತಂದು ಎಳು ನೀರು ಬಿಟ್ಟಿನಿ ಅಂತ ಹೇಳ್ಕೊಂಡ್ ಬರತ್ತ. ಎಕ್ದುಮ್ ನಿನ್ನ ಮಗಳ ಹೆಸರು ಹೆಂಗ್ ಬರ್ದ? ಆತಿಗ್ ಹೆಂಗ್ ಗೊತ್ತಾತ ಎಲ್ಲ? ಈಗ ಇಷ್ಟು ವಯಸ್ಸೈತಿ, ಇವ್ರ ಗಾರ್ಡಿಯನ್ ಇರ್ಬೇಕು ಅಂತ ಹೆಂಗ್ ಗೊತ್ತಾತು? ನನಗ ಅದು ಗೊತ್ತಾಗೋದು. <laughs> ಅದ್ ಹೆಂಗ್ ಗೊತ್ತಾತಂದ್ರೆ ಏನ್ ಹೇಳಿ ಚಿಕ್ಕಪ್ಪ ನಾನು? ಯಾರ ಭೇಟಿ ಆದಾರ ಈಗ ಮತ್ತೆ ಹೇಳ್ಯಾರಲ್ಲ ಈಗ ಬಂದ್ ಹಂಗ ಹೇಳಿ ಕೇಳಿ ಮತ್ತೆ ಹೆಂಗ ತಿಳ್ಕೊಂಡಿದ್ದಾನಪ್ಪ. ಅಪ್ಪ ಈ ಮನಿಗ್ ಗೌಡ, ಜಮೀನ್ದಾರ ಊರಿಗೆಲ್ಲ ಅಷ್ಟು ಗೊತ್ತಿರ್ಲನ ಚಿಕ್ಕಪ್ಪ.
ಅಷ್ಟೇನ್ರ ಗೊತ್ತಿದ್ದಿದ್ರಪ್ಪ ನಿನ್ನನ್ನು ಹುಡುಕ್ಸ್ ಕರ್ಕೊಂಡ್ ಬರ್ತಿದ್ನಲ್ಲ. ಅದನ್ನ ಬಿಟ್ಟು ನನ್ನ ಮಗನ ಮಗ ಅನ್ನೋದೇನು, ನನ್ನ ಮಗನ ಕೈಯಾಗ ಎಲ್ಲ ಕೆಲಸ ಮಾಡಿಸ್ಕೊಳ್ಳೋದೇನು, ಮಗ ಮಗ ಅಂತಂದು ನನ್ನ ಮಗ ಬಟ್ಟಿ ಪಟ್ಟಿ ತಂದು ಕೊಡೋದೇನು, ಆ ಪ್ರೀತಿ ಎಲ್ಲ ಸುಳ್ಳಂತ ನೀನ್ ಯಾಕೆ ಹೇಳಕತ್ತಿ? ಈಗ ತಂದೆ ಮಗನ ಪ್ರೀತಿ ಇದ್ದಂಗ ಇತ್ತು. ನೀನಂತರೂ ನಿಮ್ಮ ನಿಮ್ಮ ಅಪ್ಪನ ಜೊತೆಗಿಲ್ಲ, ನೀನು ಗೊತ್ತಿಲ್ಲ ಪ್ರೀತಿ ಪ್ರೇಮ ಅಂದ್ರೆ ಏನಂತಂದು. ಈಗ ನನ್ನ ಮಗಗ ಆಸ್ತಿ ಬಂದಿಲ್ಲ ಅಂದ್ರೆ ಮತ್ತೆ ಕೇಳ್ತೀನಿ ನಾನು. ಅತ್ತೀರ ಭಾಳ ಗಟ್ಟುಳರಿದ್ದೀರಿ ಬಿಡ್ರಿ ನೀವು. ಏನೋ ಬಾಯಿ ಮಾತಿಗೆ ಅಂದಿರ್ತಾರಪ್ಪ, ಅದನ್ನ ನೆವ ಮಾಡ್ಕೊಂಡು ಸ್ವಂತ ಮಗನ ಬಾಯಿಗೆ ಮಣ್ಣಾಕಿ ಹೆರ ಮಕ್ಕಳಿಗೆ ಆತ್ರಿ, ಹೆರ ಮಕ್ಕಳಲ್ಲ ಅಣ್ಣತಮ್ಮಗಳ ಮಕ್ಕಳಿಗೆ ಯಾರ್ರಿ ಆಸ್ತಿ ಮಾಡ್ತಾರ? ಮಾಡಲ್ಲ ಅಂದ್ರೂ ಅತ್ತಿಯರು ದೊಡ್ಡ ಗುಣ ತಗೊಂಡು ನಿಮಗ ಐದು ಎಕರೆ ಕೊಡ್ತೀನಿ ಭೂಮಿ ಅಂತ ಹೇಳಕತ್ತಾರಲ್ಲ, ಅಷ್ಟು ತಗೊಂಡು ಆರಾಮ್ ಇರ್ಬೇಕಪ್ಪ. ಇಷ್ಟೊಂದು ಆಸೆ ಮನುಷ್ಯಂಗೆ ಒಳ್ಳೇದಲ್ರಿ, ಖರೇನಾ? ನೋಡವ, ನೀನು ಕೊಟ್ಟಾಗಿಲ್ಲ ತಗೊಂಡಾಗಿಲ್ಲ, ಆಮೇಲೆ ನಿನ್ನನ್ನು ಯಾರು ಈ ಮನ್ಯಾಗ ಹೌದು ಈ ಮನೆ ಸೊಸೆ ಅಂತ ಒಪ್ಕೊಂಡು ಇರ್ಲಿಲ್ಲ ಏನು. ಆದ್ರೂ ಏನ ನಮ್ಮ ಮಾವ ಬರ್ದನ ನಿನ್ನ ಮಗಳ ಅನ್ನ ನಿನ್ನ ಮಗಳ ಹೆಸರಲ್ಲಿ ಅನ್ನೋದಕ್ಕೆ ಆಸ್ತಿ ಐತಿ, ಇಲ್ಲ ಅಂದಿದ್ದೆ ನಿನ್ ಯಾ ನಾಯಿನೂ ಇವ್ರ ಮೂಸು ನೋಡ್ತಿದ್ದಿಲ್ಲ. ಏನವ ಸುಮಿತ್ರ? ಇರ್ಬೋದ್ರಿ ಅತ್ತಿಯರ, ಆದ್ರ ಸೋಮನಾಥನ್ ಹೆಂಡತಿ ನಾನ ಅಂತ ಎಲ್ಲ ಕಡೆ ಐತಲ್ರಿ, ಅದ್ರಾಗ ಮೆನ್ಷನ್ ಇರೋದು ನಂದ ಅಲ್ರಿ, ಮಿಸ್ಸಸ್ ಸೋಮನಾಥ್ ಅಂತಾನೆ ಐತ್ರಿ, ಸುಮ್ ಸುಮಿತ್ರ ಸೋಮನಾಥ್ ಅಂತಾನೆ ಐತಿ. ಎಲ್ಲೂ ನಾನು ನಾಲ್ಕು ಮಂದಿಗೆ ಮದುವೆ ಆಗೀನಿ ಅಂತ ಎಲ್ಲೂ ಯಾವ ಡಾಕ್ಯುಮೆಂಟ್ಸ್ನಾಗ ಇಲ್ಲ ಅಲ್ರಿ. ನಾಲ್ಕು ಮಂದಿಗೆ ಮದುವೆ ಆಗಿನೇ ಇಲ್ಲ, ಓಡೋಗಿ ಮದುವೆ ಆಗಿನೇ ಏನ ಎಲ್ಲೂ ಇಲ್ರಿ ಅತ್ತಿಯರ ಯಾವ ಡಾಕ್ಯುಮೆಂಟ್ಸ್ನಾಗನು. ಅದನ್ನ ಅರ್ಥ ಮಾಡ್ಕೊಳ್ರಿ. ಅದೇನೈತೆ ನೋಡ್ರಿ, ನೀವು ನೀವು ಬಗೆಹರಿಸ್ಕೋತೀರಂತ ನಾನೇನು ಅಡ್ಡ ಬಂದಿದ್ದಿಲ್ಲ. ಈಗ ಈ ಮನೆಗೆ ನಾನು ಅದೀನಿ, ನನ್ನ ಮಗಳದಳ. ಈ ಮನ್ಯಾಗ ಎಲ್ಲ ಆಸ್ತಿನೂ ನನ್ನ ಮಗಳ ಹೆಸರಲ್ಲಿ ಇರೋದ್ರಿ. ನಾ ಮಾತಾಡ್ಬೇಕಾಗತ್ರಿ ಅತ್ತಿಯರ.
ಮಾತಾಡವಾ, ನಿನ್ ಯಾರು ಮಾತಾಡಕ್ ಬೇಡ ಅಂದ್ರ ತಾಯಿ ಮಾತಾಡು, ನಿನಗ ಅಧಿಕಾರ ಐತಿ, ಇಲ್ಲ ಅಂತ ನಾಕಿನೂ ಹೇಳಕತ್ತಿಲ್ಲ. ನಿನಗ ಏನು ವಿಷಯ ಗೊತ್ತಿಲ್ಲ, ಗೊತ್ತಿಲ್ದ ಮಾತಾಡಬೇಡ ಅಂತ ಹೇಳಕತ್ತಾಳ. ಅರ್ಥ ಆತಾ ಆಕಿ ಮಾತಿನ ಅರ್ಥ?
ಮಾವರ, ಅಷ್ಟು ತಿಳ್ಕೊಳ್ಳಾರ್ದ ತಿಳ್ಕೊಳ್ಳಾರ್ದಷ್ಟು ವಯಸ್ಸೇನು ಕಮ್ಮಿ ಇಲ್ರಿ ನಂಗೆ. ನನಗೂ ಹದಿನಾಲ್ಕು ವರ್ಷದ ಮಗಳದಲ್ರಿ. ನಾನು ಜೀವನ ಏನು ಅಂತ ನೋಡೀನಿ.
ಏನು ಮಾಡ್ತೀರಿ? ನಂದು ಒಂದು ದುಡುಕಿ ನಿರ್ಧಾರಕ್ಕೆ ನಮ್ಮವ್ವ ನಮ್ಮಪ್ಪ ನನ್ನ ಜೊತೆ ಮಾತಾಡಕತ್ತಿಲ್ಲ ಅಷ್ಟೇ ರೀ. ಒಂದಲ್ಲ ಒಂದಿನ ಅವರು ನಮ್ಮ ಬರ್ತಾರೆ, ಬಂದು ಸಹಾಯ ಮಾಡ್ತಾರೆ ನನಗೂ.
ಅದೆಲ್ಲ ಆಮೇಲೆ ನೋಡ್ಕೊಳಣವ. ಅತಿಯಮ್ಮ, ನಾನು ಒಂದ ನಿಮ್ಮನ್ನ ಕಳಕಳಿ ಮನವಿ ಮಾಡ್ಕೋತೀನಿ. ನಾವು ಒಂದ್ ಸ್ವಲ್ಪ ನನ್ನ ಹೆಂಡತಿ ನಾನಾತು ಒಂದಿಟ್ಟು ಬಿರ್ಸ್ ಮಾತಾಡೀವಿ. ನಮ್ಮ ಮಾತು ನಿಮಗ ಒಜ್ಜ ಅನಿಸ್ಬೋದು, ಆದ್ರ ಅದ ನಿಮ್ಮ ಮ್ಯಾಗಲ್ ಕಾಳಜಿ ಪ್ರೀತಿ ಮತ್ತು ನಮ್ಮ ಮ್ಯಾಗ ನನ್ನ ನನ್ನ ಮಗ ನನ್ನ ಮಕ್ಳ ಮ್ಯಾಗಲ್ ಕಾಳಜಿ ಪ್ರೀತಿಗೂ ಮಾತಾಡೀನಿ ನೋಡ್ರಿ. ಇನ್ನ ರಾಮನ್ನ ನಿಮ್ಮ ಮಗ ಅನ್ಕೊಂಡಿದ್ದು ಇಷ್ಟು ವರ್ಷ, ಈಗಲೂ ನಿಮ್ಮ ಮಗ ಅನ್ಕೊಂಡು ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಅವನ ಜೀವನಕ್ಕೂ ಒಂದು ದಾರಿ ಮಾಡ್ರಿ. ನಾ ಮಾಡ್ಬೇಕಾಗಿತ್ತು ಅನ್ಬೋದು ನೀವು, ನೀನ ಮಾಡು, ನೀನ ತಂದಿ, ನೀ ಹಡ್ದಿ, ನಾನು ಹಡ್ದಿನೋ ಅಂತ ಅನ್ಬೋದು ನೀವು. ನಾನು ಮನ್ಸಿನ ಕೆಲಸ ಮಾಡೀನ್ರಿ. ನಾನು ಬಿಡ್ತೀನಂದ್ರು ಆ ಕುಡ್ತದ ಚ ಚಟ, ಜುಜಿನ ಚಟ ನನ್ನನ್ನು ಬಿಡ್ವಲ್ದಾಗೈತ್ರಿ. ಅದಕ್ಕೆ ನನ್ನ ಎರಡು ಮಕ್ಕಳು ನಿಮ್ಮ ಹೊಟ್ಟೆಗೆ ಹಾಕ್ತೀನಿ, ಏನಾರ ಮಾಡ್ರಿ, ನಾನು ಬರ್ತೀನಿ ರೀ.
ಹಾಂ ಆತಪ್ಪ, ಇದು ಮಾತಾಡ್ದಲ್ಲ, ಇದು ನನಗೆ ಒಪ್ಪಿಗೆ ಆತು ನೋಡಪ್ಪ ಮಾಲಿಂಗ. ಆ ಆತ, ನಾನೇನು ಬೇಸರ ಮಾಡ್ಕೊಳಲ್ಲ. ಆತು, ಅವಂಗ ನೀನಲ್ಲ ಆಟ ಮಾಡೋದಿಲ್ಲಲ್ಲೋ, ನೀನು ತಪ್ಪು ತಿಳ್ಕೊಬೇಡ ರಾಮಣ್ಣ ನನ್ನ. ಏನು ನಿನ್ನ ಮದುವೆ ಮುಂಜಿನೂ ಮಾಡ್ತೀನಿ ನನ್ನ ಮ್ಯಾಗ, ಮತ್ತೆ ಅದ್ರ ಖರ್ಚು ತುಸು ಬರ್ತಲ್ಲ. ನಾನು ನನ್ನ ಮಗನ ಮದ್ವೆ ಯಾವ ರೀತಿಯಾಗಿ ಮಾಡ್ಕೋಬೇಕನ್ ಮಾಡ್ಬೇಕು ಅನ್ಕೊಂಡಿದ್ನಲ್ಲ, ಆ ರೀತಿಯಾಗಿ ನಿನಗೊಂದು ಮದುವೆ ಮಾಡ್ತೀನಿ ತಮ್ಮ. ಆತ, ತಲೆ ಕೇಶಬಣ. ನಮ್ಮ ಕಡೆಗೆ ಒಂದು ಹೆಣ್ಮಗು ಐತಿ. ಅಂದ್ರೆ ಹೆಣ್ಮಗು ಅಂದ್ರೆ ನಮ್ಮ ಸಂಬಂಧಿಕರದಾಗ ಐತೆ ಒಂದು ಹುಡುಗಿ ಚಲೋ ಐತಿ. ಹ್ಞೂ ನಂಗೊಂಥರ ಸ್ವಾದ್ರ ಸೊಸಿ ಆಗ್ಬೇಕಾಕಿ. ಆಕಿನ್ನ ನೀ ನೋಡಿ ಅಲ್ಲಲ್ಲ, ನಮ್ಮ ಈಕಿ ನೋಡಿ ನೋಡಿ ಏನ ನೀ ನೀನು
ಯಾರು ದೊಡ್ಡಮ್ಮ?
ಕೃತಿಕಾ ಕೃತಿಕಾ ಹೆಂಗದಾಳಪ್ಪ, ಬಾ ಚಲೋ ಐತಿ ಹುಡುಗಿ. ಏನಕ್ಕ ಆ ತಿರ್ಕಂಡ್ ತಿನ್ನೋನ್ ಮಗಳನ್ನ ನನ್ನ ಮನೆಗೆ ತಗೋಬೇಕ? ಸಾಧ್ಯನೇ ಇಲ್ಲ. ಹೆಂಗ್ ಮಾತಾಡ್ತೀಯಲ್ಲ? ಆ ನಿಮ್ದೇನೈತವ ಆಸ್ತಿ? ಆ ನಿಮ್ದೇನೈತಿ? ಏನೇನಿಲ್ಲ, ಇದ್ದು ಬಿದ್ದತ್ತೆಲ್ಲ ಮಾರ್ಕೊಂಡ್ ತಿಂದಿರಿ. ಈಗ ನೀವಿರೋದನ್ನ ಹರ್ಕಲ್ ಮುರ್ಕಲ್ ಬಾಡಿಗೆ ಮನ್ಯಾಗ. ಈಗ ಮರ್ತೇನ? ಆ ಎಲ್ಲಾನು ಒತ್ತಿ ಇಟ್ಟನ. ಆ ಹಳೆಯ ಮನಿನ ನಾವು ಬಿಡ್ಸ್ಕೊಂಡಿವಿ ಅಂತಂದು ಐತದ ನಮಗ, ಅದನ್ನ ಮಾತ್ರ ನಾ ಬಿಟ್ಕೊಡುದಿಲ್ಲ. ಯಾಕ ನಿಮ್ಮ ಮನಿ ಕೊಡಲ್ಲಲ್ಲ, ಕೊಡಬೇಡ. ಆಸ್ತಿ ಕೊಡಲ್ಲಲ್ಲ, ಕೊಡಬೇಡ. ನಮಗ್ ನಡೀತೈತಿ. ನಾವು ಹೆಂಗ ದೇವರು ಹುಡ್ಸನ ಹೋಲ್ ಮೇಸುದಿಲ್ಲ. ಆದ್ರೆ ಯಾವ್ದ ಕಾರಣಕ್ಕೂ ಆ ಶಂಭುಲಿಂಗಯ್ಯನ ಮಗಳು ಮಾತ್ರ ಮದುವೆ ಆಗಂತ ಹೇಳ್ಬೇಡ ನೀನು. ನಾವಂತೂ ಮದುವೆ ಆಗ್ತಾ ಇರಲ್ಲ. ತಿರ್ಕೊಂಡ್ ತಿಂತಾಳ ಅತ್ತನ ಹೆಂಡಂತ್ರು ಮುಂಜಾನೆ ಹೇಳತ್ಲಿಗೆನ ಒಂದು ಬ್ಯಾಗ್ನ ಬಗಲಿಗೆ ಹಾಕ್ಕೊಂಡು ಹೊಂಟ್ಲು ಅಂತಾರ ಯಾರ್ಯಾರ ಮನ್ಯಾಗ ಏನೇನು ಮಾಡ್ಯಾರಂತ ಅಲ್ಲೇ ಉಂಡು ಮತ್ತ ಯವ್ವ ಇನ್ನೊಂಚೂರು ಹಾಕ್ರವ ಎಂತ ಬೇಸಿಗೆತಲ್ಲ ಅಂತಂದು ನಾಜೂಕಾಗಿ ಮಾತಾಡಿ ತಟ್ಟಿಗೆ ಹಾಕ್ಸ್ಕೊಂಡು ತಿಂದ್ಬಿಟ್ಟಿನಿ. ಹೋಗ್ವಲ್ದು ಒಂದು ಡಬ್ಬಿಗೆ ಹಾಕ್ಕೊಡ್ತೀನಿ, ಆದ್ರೆ ಪ್ಲಾಸ್ಟಿಕ್ ಇಂದ ಹಾಕ್ಸ್ಕೊಂಬಂದು ಅದ್ರಾಗನ ತಾಯಿ ಮಗಳು ತಂದೆ ಉಂಡು ಅವರು ಈಗಲೂ ಜೀವನ ಮಾಡ್ತಾರ. ಅಂತಾರ ಮನೆಯಿಂದ ನಮ್ಮ ಮಗಗೆ ಹೆಣ್ಣ ಸಾಧ್ಯ ಇಲ್ಲ ಬಿಡು. ನನಗ ನನಗಂಕರು ಒಪ್ಪದಲ್ಲ, ನೀ ಅದ್ನ ಹೇಳ್ಬಿಡಕ್ಕ.
ಹ್ಮ್ ನೋಡವಾ, ಈಗಿನ ಕಾಲದಾಗ ಮೊದ್ಲ ಹೆಣ್ಣು ಕೊಡು ಹೆಣ್ಣು ಇಲ್ಲ, ಅದ್ರಾಗ ನಿನ್ನ ಮಗ ಏನೇನು ಕೆಲಸ ಮಾಡೋದಿಲ್ಲ, ಕಾರ್ಯ ಮಾಡೋದಿಲ್ಲ ಅಂತ ಹೆಣ್ಣು ಎಲ್ಲಿಂದ ಕೊಡ್ತಾರ ಯಮನವ್ವ? ಯಾಕ ಈ ಮಾತು ವಾಪಸ್ ತಗೋ ನೀನು, ಈ ಮಾತು ವಾಪಸ್ ತಗೋ. ಅಲ್ಲಿ ಬೇ ಏನ್ ಕಮ್ಮಿ ಆಗೈತಿ ಬೇ? ಆ ಗೌಡ್ರ ವಂಶದ ಕುಡಿ ಅದು, ಅವ್ನ್ ಏನ್ ಕಮ್ಮಿ ಆಗೈತಿ? ನಾಳೆ ನಿನ್ ನಾಳೆ ನನ್ನ ಮಗ ಏನ್ ಹೇಳಕತ್ತಿದ್ದಿ, ಎದಕ್ ನಿಂತಿ? ಅದ ನಾಳೆ ನಿನ್ ಇವತ್ತಂಕ್ರ ನಿನ್ ಮಗ ಬಂದಾನ, ನಾಳೆ ಮತ್ತ ಇಲ್ಲೇ ಇದ್ದೆಲ್ಲ ನೋಡ್ಕೋತಾನ ಅನ್ನೋದು ಏನ್ ಗ್ಯಾರಂಟಿ ಅವ? ಹೋದ್ನಂದ್ರ ಎಲ್ಲದಕ್ಕೂ ನನ್ನ ಮಗನ ವಾರಸ್ತಾರ ಅಕ್ಕನ ಅಂತ ಹೇಳಕ್ ಬಂದ್ಯಾಳ. ಮತ್ತಿಷ್ಟು ಇಷ್ಟು ವರ್ಷನೂ ಅದನ್ನ ನಂಬಿಸಿದ್ರಲ್ಲವ, ನಾವು ಅದನ್ನ ನಂಬ್ಕೊಂಡಿದ್ವಿ. ನಿನ್ ರಾತ್ರಿನೂ ಏನು ಎಲ್ಲಾರು ಹತ್ತು ಕರ್ದು ಕರ್ಕೊಂಬಂದ್ರಿ, ಈಕಿನೂ ಏನು ಈಗ ನನಗೆ ಬಾಯಿ ಬಂದಂಗೆ ಉಲ್ಟಾ ಸೀದಾ ಮಾತಾಡ್ತಾಳಲ್ಲ ನಿನ್ ಸೊಸಿ ಮುಂಜಾನೆ, ರಾತ್ರಿ ಹೊತ್ತಿನಾಗ ಎಲ್ಲೋಗಿತ್ತದು ಮಾತಾಡ್ಬೇಕಿತ್ತವಾಗ. ಅಯ್ಯಯ್ಯೋ ಸಣ್ಣತ್ತೀರ ನೀವಿದ್ರ ನಂಗೆ ಧೈರ್ಯ ಇರುತ್ರಿ, ನೀವಿದ್ರಿ ಯಾವ ದೆವ್ವದ ಕಾಟನೂ ಇಲ್ಲ ಏನೂ ಇಲ್ಲ, ನಾನು ನೆಮ್ಮದಿಗಿದ್ದೀನ್ರಿ, ನಮ್ಮ ಮಕ್ಕೊಂಡೆ ಅಂದ್ಲಲ್ಲ. ಈಗ ಈಗ ಹೆಂಗ್ ಉಲ್ಟಾ ಮಾತಾಡ್ತಾಳ ನೋಡವ. ಹೆಚ್ಚಿಗೆ ಮಾತು ಬೇಡ. ಈಗ ನಿನಗ ಕೃತಿಕಾನ್ನ ತಗೊಳಕ್ ಇಷ್ಟ ಐತಾ ಇಲ್ಲ ಅಷ್ಟ ಹೇಳು, ಇಷ್ಟ ಇಲ್ಲ ಬಿಟ್ಬಿಡು, ನಾವೇನು ಬಲವಂತ ಮಾಡೋದಿಲ್ಲ. ಅವಂದೇನೈತಲ್ಲ ನೀ ಹೆಣ್ಣು ನೋಡ್ತೀಯ ನೋಡಿ, ಯಾವ ಮನೆಗಂತ ಇದು ಮಾಡು, ನಾ ಬೇಕಾದ್ರೆ ಚಂದಾಗ ಅದರ ಖರ್ಚು ವೆಚ್ಚ ನೋಡಿ ಮದುವೆ ಮಾಡ್ತೀನಿ. ಇನ್ನೊಂದು ಐದು ಎಕರೆ ಅಂದಿದ್ನೆಲ್ಲ, ಇನ್ನೊಂದು ಎಕರೆ ಹೊಲ ಬರಿತೀನಿ ಆತು. ಅವನ ಸಂಬಂಧ ನನ್ನ ಮಗ ಅನ್ಕೊಂಡು ಅವ ನನಗೆ ಕಷ್ಟ ಕಾಲದಾಗ ಆಗೇ ನನ್ನ ಕಾರಣಕ್ಕೆ ಹಳೆ ಮನೆ ನಿಮ್ಗೆ ಬಿಟ್ಟು ಕೊಡ್ಬೇಕಲ್ಲ, ಬಿಟ್ಟು ಕೊಡ್ತೀನಿ ಆತಾ, ಒಪ್ಕೆನಾ ಎಲ್ಲ?
ಸದ್ಯಕ್ಕ ಹ್ಞೂ ಅನ್ನ ಯಮುನಿ, ಆಮೇಲೆ ನೋಡೋಣಂತ. ಯಾಕಂದ್ರ ಬಾಡಿಗೆ ಕಟ್ಟೋದು ಆಗೋಲ್ದಾಗೈತಿ, ಆ ಮನೆಗಾರ ಇರ್ತೀವಿ. ಅದ್ರಾಗ ನಿನ್ನ ಮಗಳು ಅಳಿಯನ ಬಂದು ಕೂತ್ಕೊಂಡ್ರ ನೆನಪು ಹಾರ್ಬಾರ್ದನ್ನ.
ಹ್ಞೂ ಆತ್ ತೋರವ, ಆತ್ ಅಷ್ಟು ಮಾಡು. ನಾವು ಮರ್ತ್ವಿ, ನಮ್ಮ ಯೋಗ್ಯತೆ ಏನೈತೆ ಅನ್ನೋದು ಮರ್ತು ನಾವು ಹುಳಿ ದ್ರಾಕ್ಷಿಗೆ ಬಾಯಿ ಹಾಕಕ್ಕೆ ಹೋಗಿದ್ವಿ. ಆತು, ನೀ ಹೇಳ್ದಂಗೆ ಮಾಡ್ತಿತ್ತು.